ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ SAMRAT ANIL ಮಾತಾಡ್ತಿರೋದು. ನೀವು ನೋಡ್ತಾ ಇದ್ದೀರಾ SAMRAT ANIL Happy Times YouTube channel. ಸ್ನೇಹಿತರೆ, ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ದಯವಿಟ್ಟು ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಯಾವಾಗಲೂ ನೋಡ್ತಾಯಿರಿ, ಎಂಜಾಯ್ ಮಾಡ್ತಾಯಿರಿ, ವಿಷಯಗಳನ್ನ ತಿಳ್ಕೊತಾ ಇರಿ, ಶೇರ್ ಮಾಡ್ತಾಯಿರಿ ಅಂತ ಹೇಳ್ತಾರೆ. ಇವತ್ತಿನ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ, ವಿಷಯದ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, K S R T C final list announce ಆಗಿಬಿಟ್ಟಿದೆ. ಎಲ್ಲರೂ ಕೂಡ ಯಾರ್ಯಾರು ಬ್ಯಾ ಲೀಸ್ಟಲ್ಲಿ ಹೆಸರಿತ್ತಿಲ್ಲ ಎಲ್ಲರೂ ಕೂಡ ಸೇರ್ಪಡೆ ಆಗ್ಬಿಟ್ಟಿದ್ದೀರಾ. ಕೊನೆ ಅಭ್ಯರ್ಥಿಗಳು, ಆಯಾಯ ಕ್ಯಾಟಗರಿಯಲ್ಲಿನ ಕೊನೆ ಅಭ್ಯರ್ಥಿಗಳು ಪಾಪ ರಿಮೂವ್ ಆಗಿಬಿಟ್ಟಿದ್ದಾರೆ. Three A category, three B category, two A category ಇವರೆಲ್ಲ ಕೊನೆ ಅಭ್ಯರ್ಥಿಗಳು ಸ್ನೇಹಿತರೆ. ಕೊನೆ ಡೇಟ್ ಆಫ್ ಬರ್ತ್ ಅಭ್ಯರ್ಥಿಗಳು ಕೂಡ ಎರಡು ಮೂರು ಎರಡರಿಂದ ಮೂರು ಜನ ರಿಮೂವ್ ಆಗಿಬಿಟ್ಟಿದ್ದಾರೆ. ಯಾರ್ಯಾರ್ದು ಹೆಸರಿತ್ತಿಲ್ಲ, ಸಂಭವನೀಯ ಆಯ್ಕೆ ಪಟ್ಟಿಲಿ ಯಾರ್ದು ಯಾರ್ದು ಹೆಸರಿತ್ತಿಲ್ಲ ಸ್ನೇಹಿತರೆ, ಅವರು ಅವ್ರ ಕ್ಯಾಟಗರಿ ಸರ್ಟಿಫಿಕೇಟ್ ಮುಖಾಂತರ ಅಥವಾ ಹೆಸರು ಕೈ ಬಿಟ್ಟೋಗಿರೋದ್ರ ಮುಖಾಂತರ ಆಕ್ಷೇಪಣೆಯನ್ನು ಕೊಟ್ಟು ಆಕ್ಷೇಪಣೆಯನ್ನು ಕೊಟ್ಟು ಹೊಸ್ದಾಗಿ ಸೇರ್ಕೊಂಡಿದ್ದಾರೆ. ಸೇರ್ಕೊಂಡಿರೋರು ಎಕ್ಸಿಟ್ ಆಗಿಬಿಟ್ಟಿದ್ದಾರೆ. ಇದೊಂದು ಬೇಸರದ ಸಂಗತಿ. ಅದಕ್ಕೋಸ್ಕರ ನಾವು ತಾತ್ಕಾಲಿಕ ತಾತ್ಕಾಲಿಕ ಕಟ್ ಆಫ್ ಅಂತ ಬಿಟ್ಟಿರ್ತಾರೆ, ಅರ್ಥ ಆಯ್ತಾ? ಹಾಗಾಗಿ ಆಕ್ಷೇಪಣೆಯನ್ನು ಸಲ್ಲಿಸೋದ ನೀವು ಸಲ್ಲಿಸಲೇಬೇಕು. ಈಗ ನಮ್ಮ ಸ್ನೇಹಿತರು ಯಾರೋ ಒಬ್ರು ಹೇಳಿದರು, ಡಾಕ್ಯುಮೆಂಟ್ ವೆರಿಫಿಕೇಷನ್ ದಿನ ಸರ್ ನನ್ನ ಕ್ಯಾಸ್ಟ್ ಸರ್ಟಿಫಿಕೇಟು ಪ್ರಾಬ್ಲಮ್ ಆಗಿ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಅಕ್ಸೆಪ್ಟ್ ಮಾಡಿದ್ದಿಲ್ಲ. ಈಗ ಆಕ್ಷೇಪಣೆ ಕೊಟ್ಟಿದ್ದಾಗ ನಾನು ಅದನ್ನು ಕ್ಯಾಸ್ಟ್ ಸರ್ಟಿಫಿಕೇಟ್ನ ತಗೊಂಡೋಗಿ ಸಬ್ಮಿಟ್ ಮಾಡಿದೆ, ಈ ಥರ ಪ್ರಾಬ್ಲಮ್ ಆಗಿತ್ತು ಅಂದ್ಬಿಟ್ಟು ಸಬ್ಮಿಟ್ ಮಾಡಿದೆ. ಇವಾಗ ನನ್ನ ಕ್ಯಾಸ್ಟಲ್ಲಿ ಸರ್ಟಿಫಿಕೇಟಲ್ಲಿ ಕೂರಿಸಿ ನಾನು ಆಯ್ಕೆಯಾಗಿದ್ದೇನೆ ಅಂತ ಫೋನ್ ಮಾಡಿದರು. ಕೆಲವರು ಸರ್ ನಾವು ಈ ಥರ ಗೊತ್ತಾಗಿ, ನನಗೂ ಗೊತ್ತಾಗಿದ್ರೆ ನಂದು ಕೂಡ ಕ್ಯಾಸ್ಟ್ ಸರ್ಟಿಫಿಕೇಟ್ ಪ್ರಾಬ್ಲಮ್ ಆಗಿ ನಂದು ಕೂಡ ಸೆಲೆಕ್ಷನ್ ಆಗಿತ್ತಿಲ್ಲ, ಜನರಲ್ಗೆ ಹಾಕ್ಬಿಟ್ಟಿದ್ರು. ನಾನು ಕೂಡ ಈ ಥರ ಗೊ ಆಕ್ಷೇಪಣೆಯನ್ನು ಕೊಡ್ಬೋದು, ಈ ಥರ ತಗೋತಾರೆ ಅಂತ ಗೊತ್ತಿದ್ದರೆ ಖಂಡಿತ ನಾನು ಒಂದು ಚಾನ್ಸ್ ತಗೊಂಡು ಆಕ್ಷೇಪಣೆಯನ್ನು ಕೊಟ್ಟು ನಾನು ಕೂಡ ಸೆಲೆಕ್ಷನ್ ಆಗ್ಬೋದು ಸರ್, ನೀವು ಇದ್ರ ಬಗ್ಗೆ ಹೇಳಲಿಲ್ಲ ಅಂತ ಹೇಳಿದ್ರು. ನನಗೂ ಕೂಡ ಬೇಜಾರಾಗ್ತು, ತುಂಬ ತುಂಬ ಬೇಜಾರಾಯಿತು. ಆಲ್ರೆಡಿ ಇವಾಗೆಲ್ಲ ಕೈ ಮೀರಿ ಹೋಯ್ತು ಸ್ನೇಹಿತರೆ, ಏನೂ ಮಾಡೋಕ್ಕಾಗಲ್ಲ, ಕ್ಷಮಿಸಿ, ಏನೂ ಮಾಡೋಕ್ಕಾಗಲ್ಲ, ಕ್ಷಮಿಸಿ. ಇವಾಗ ಯಾರು ಫೈನಲ್ ಲಿಸ್ಟ್ಗೆ ಸೆಲೆಕ್ಷನ್ ಆಗಿದ್ದಾರೆ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಶುಭಾಶಯ, ಶುಭೋದಯ. ಎಲ್ರಿಗೂ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಸ್ನೇಹಿತರೆ, ಎಲ್ರಿಗೂ ಕೂಡ ಜಯ ಸಿಕ್ಕಲಿ. K S R T C ಎಲ್ಲರೂ ಕೂಡ ಚೆನ್ನಾಗಿ ಡ್ಯೂಟಿ ಮಾಡಿ. ಯಾರ್ಯಾರು ಎರಡೂ ಕಡೆ ಸೆಲೆಕ್ಷನ್ ಆಗಿದ್ದೀರಾ ಸ್ನೇಹಿತರೆ, ಒಂದು ಕಡೆಗೆ ಬರೆದು ಕೊಡಿ ಸರ್, ನಾನು ನಾನು ಎರಡೂ ಕಡೆ ಸೆಲೆಕ್ಷನ್ ಆಗಿದ್ದೇನೆ, ದಯವಿಟ್ಟು ನಾನು ಕೆ ಎಸ್ ಆರ್ ಟಿ ಸಿಗೆ ಬರೋಕ್ಕಾಗಲ್ಲ ಅಥವಾ ಎನ್ ಡಬ್ಲ್ಯೂ ಆರ್ ಟಿ ಸಿಗೆ ಬರೋಕ್ಕಾಗಲ್ಲ, ನಾನು ಕೆ ಎಸ್ ಆರ್ ಟಿ ಸಿಗೆ ಆಗಿದ್ದೇನೆ ಅಥವಾ ಎನ್ ಡಬ್ಲ್ಯೂ ಆರ್ ಟಿ ಸಿಗೆ ಆಗಿದ್ದೇನೆ, ನಾನು ಅಲ್ಲಿ ಎರಡು ಕಡೆ ಸೆಲೆಕ್ಷನ್ ಆಗಿರೋದ್ರಿಂದ ನಾನು ಒಂದು ಕಡೆ ಡ್ಯೂಟಿ ಮಾಡಬೇಕಾಗಿರುತ್ತೆ, ಹಾಗಾಗಿ ನಾನು ಎನ್ ಡಬ್ಲ್ಯೂ ಆರ್ ಟಿ ಸಿನೇ ಆಯ್ಕೆ ಮಾಡ್ಕೊಂಡಿರ್ತೇನೆ, ನಾನು ಇದಕ್ಕೆ ಬರಲ್ಲ ಅಂತ ಬರೆದು ಕೊಡಿ. ನೇರವಾಗಿ ಬರೆದು ಕೂಡ ಕೊಡ್ಬೋದು ನೀವು, ನಿಮಗೆ ಚಾನ್ಸಸ್ ಇದೆ ಸ್ನೇಹಿತರೆ. ಇವಾಗ ಯಾರು ಫೈನಲ್ ಲಿಸ್ಟ್ಗೆ ಆಯ್ಕೆ ಆಗಿದ್ದೀರಾ ನೀವು, ನಿಮಗೆ ಹತ್ತೊಂಬತ್ತನೇ ತಾರೀಕಿಂದ ಸಾರಿ ಹದಿನಾರನೇ ತಾರೀಕಿಂದ ಹತ್ತೊಂಬತ್ತನೇ ತಾರೀಕು ತನಕ ನಾಲ್ಕು ದಿನ ಕೌನ್ಸ್ಲಿಂಗ್ ಇದೆ. ಒಂದು ದಿನಕ್ಕೆ ಐನೂರು ಜನನ ಕರೆದು ಕೌನ್ಸ್ಲಿಂಗ್ ಮಾಡ್ತಾ ಇದ್ದಾರೆ. ನಿಮ್ಮ ಮೊದಲನೇ ದಿನ ಯಾರು ಐನೂರು ಜನ ಹೋಗ್ತೀರಾ ನಿಮಗೆ ಕೇಳಿ ಡಿಪೋ ಸಿಗಬಹುದು.
ನಿಮಗೆ ನಿಮ್ಮ ಅಕ್ಕಪಕ್ಕ ಕೆ ಎಲ್ ಡಿ ಡಿಪೋ ಸಿಗದೆ ಹೋದ್ರೂ ಅಕ್ಕಪಕ್ಕದ ಡಿಪೋ ಅಂತೂ ಖಂಡಿತ ಸಿಗುತ್ತೆ ಮೊದಲ ಐನೂರು ಜನಕ್ಕೆ. ನಂತರ ಐನೂರು ಜನಕ್ಕೆ ಯಾವುದೇ ಕಾರಣಕ್ಕೂ ಸಿಗಲ್ಲ, ಅವರು ಕಳಿಸಿದ ಡಿಪೋಗೆ ಹೋಗಬೇಕಾಗುತ್ತೆ. ಅದು ಪುತ್ತೂರು ವಿಭಾಗ ಆಗ್ಬೋದು, ಚಾಮರಾಜನಗರ ವಿಭಾಗ ಆಗ್ಬೋದು, ಅಥವಾ ಅಥವಾ ಉತ್ತರ ಕರ್ನಾಟಕ ದಾವಣಗೆರೆ, ಇದು ಸರು ದಾವಣಗೆರೆಯಿಂದ ಈ ಕಡೆಗೆ ಯಾವುದೇ ಇದೆ ಉತ್ತರ ಭಾಗ, ನಮ್ಮ ಕರ್ನಾಟಕದ ಉತ್ತರ ಭಾಗದ, ಉತ್ತರ ಭಾಗ ಅಂದರೆ ಅರ್ಥ ಆಯ್ತಲ್ಲ ನಿಮಗೆ, ದಾವಣಗೆರೆ, ಚಿತ್ರದುರ್ಗ ಅಥವಾ ಈ ಕಡೆ ಅದು ಚಿಕ್ಕಬಳ್ಳಾಪುರ ಹಿಂಗೆಲ್ಲ ಹೋಗ್ಬೇಕಾಗುತ್ತೆ. ಅಲ್ಲೊಂದು ಐನೂರು ಜನ, ಮಂಗ್ಳೂರಿಗೊಂದು ಐನೂರು ಜನ, ಪುತ್ತೂರು ಮಂಗಳೂರು ವಿಭಾಗಕ್ಕೆ, ಚಾಮರಾಜನಗರ ವಿಭಾಗಕ್ಕೊಂದು ಐನೂರು ಜನ, ಇನ್ನು ಮೈಸೂರು ವಿಭಾಗಕ್ಕೊಂದು ಮೈಸೂರು ನಗರ ಗ್ರಾಮಾಂತರ ಇದಕ್ಕೆಲ್ಲ ಒಂದು ಐನೂರು ಜನ. ಇನ್ನೂ ತುಂಬ ಶಾರ್ಟೇಜ್ ಇರುತ್ತೆ. ಇವಾಗ ಏನಪ್ಪ ಅಂತ ಹೇಳಿದ್ರೆ, ಎರಡೂ ಕಡೆ ಅಭ್ಯರ್ಥಿಗಳು ಸೆಲೆಕ್ಷನ್ ಆಗಿರೋದ್ರಿಂದ ಈಗಲೂ ಆರುನೂರಿಂದ ಏಳ್ನೂರು ಜನ ಅಭ್ಯರ್ಥಿಗಳು ಶಾರ್ಟೇಜ್ ಬರ್ಬೋದು. ನನಗೆ ಸ್ನೇಹಿತರೆ, ನನಗೆ ತಿಳಿದಿರುವಂಥ ಮಾಹಿತಿ ಪ್ರಕಾರ ಇವಾಗ ಏನು ಕೆ ಎಸ್ ಆರ್ ಟಿ ಸಿನಲ್ಲಿ ನೋಟ್ ನೋಟಿಫಿಕೇಷನ್ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ನೋಟಿಫಿಕೇಷನಲ್ಲಿ ಎರಡು ಸಾವಿರದ ಐನೂರ ನಲವತ್ತೈದು ಪೋಸ್ಟು ಡಿ ಕಮ್ಸ್ ಇದ್ದಿತ್ತು. ಅದನ್ನು ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಿದ್ದು ಎರಡು ಸಾವಿರ ಮಾತ್ರ ನೇಮಕಾತಿ ಮಾಡ್ಕೊಳ್ಳಿ ಅಂತ. ಇವಾಗ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಅದು ಕೂಡ ಐನೂರ ನಲವತ್ತೈದು ಪೋಸ್ಟು ಏನು ಪೆಂಡಿಂಗ್ ಇತ್ತು ಕೂಡ ಅದು ಕೂಡ ಅಪ್ರೂವಲ್ ಸಿಗುವ ಚಾನ್ಸ್ ಇದೆ. ಅದನ್ನು ಅಪ್ರೂವಲ್ ಕಳಿಸಿದ್ದಾರೆ, ಹಣಕಾಸು ಇಲಾಖೆಗೆ ಅಪ್ರೂವಲ್ ಕಳಿಸಿದ್ದಾರೆ. ಅದು ಕೂಡ ಅದು ಕೂಡ ಅಪ್ರೂವಲ್ ಸಿಕ್ಕಿದ್ರೆ ಖಂಡಿತ ಅದು ಕೂಡ ಈ ಸದ್ಯದಲ್ಲೇ ಅಥವಾ ಈ ತಿಂಗಳೇ ಆಗ್ಬೋದು ಅಥವಾ ಮುಂದಿನ ತಿಂಗಳೇ ಆಗ್ಬೋದು, ಅದೇನಾದರೂ ಅಪ್ರೂವಲ್ ಸಿಕ್ಕಿದ್ರೆ ಐನೂರ ನಲವತ್ತೈದು ಇರುವಂಥ ಪೆಂಡಿಂಗ್ ಪೋಸ್ಟು ಕೂಡ ನೇಮಕ ಆಗುವ ಸಾಧ್ಯತೆ ಇದೆ ಕೆ ಎಸ್ ಆರ್ ಟಿ ಸಿನಲ್ಲಿ ಸ್ನೇಹಿತರೆ. ಕೆ ಎಸ್ ಆರ್ ಟಿ ಸಿನ ಅರ್ಥ ಆಯ್ತಾ ನಿಮಗೆ? N W R T C ಅದೇನು ಅಂತ ನಮಗೆ ಸರಿಯಾಗಿ ಹೇಳೋಕ್ಕಾಗಲ್ಲ. ಅವ್ರು ಹೇಳ್ತಾ ಇದ್ದಾರೆ ಎನ್ ಡಬ್ಲ್ಯೂ ಆರ್ ಟಿ ಸಿನವರು, ನಾನು ಹೊಸದಾಗಿ ಸಾವಿರ ಪೋಸ್ಟ್ನ ಹೊಸ ಅಧಿಸೂಚನೆ ಮೂಲಕ ಹೊಸ ಅಧಿಸೂಚನೆ ಮೂಲಕ ಸಾವಿರ ಪೋಸ್ಟ್ನ ಡಿ ಕಮ್ಸಿ ತುಂಬ್ಕೋತೀವಿ ಅಂತ ಎಮ್ ಡ N W M D N W K S R T C M D M D Priyanka madam ಅವರು ಹೇಳ್ತಾ ಇದ್ದಾರೆ. ಅದೇ ಹೊಸ ಹಸಿ ಅಧಿಸೂಚನೆ ಮೂಲಕ, ಹೊಸ ನೋಟಿಫಿಕೇಷನ್ ಮೂಲಕ ಹೊಸದಾಗಿ ಕಾಲ್ ಮಾಡಿ ಡಿ ಕಮ್ಸಿ ಪೋಸ್ಟ್ನ ನಾವು ನೇಮಕಾತಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅವರು ಹೆಚ್ಚುವರಿ ಮಾಡೋದ್ರ ಬಗ್ಗೆ ಆಗ್ಬೋದು ಅಥವಾ ನೀವೇನು ಹೋರಾಟ ಮಾಡ್ತಾಯಿದ್ದೀರ ಅಭ್ಯರ್ಥಿಗಳು ಹೆಚ್ಚುವರಿಯಾಗಿ ತುಂಬ್ಕೊಳ್ಳಿ ತುಂಬ್ಕೊಳ್ಳಿ ಅಂತ, ನಾವು ತುಂಬ್ಕೋತೀವಿ ಅಂತಲೂ ಕೂಡ ಅವ್ರು ಏನು ಹೇಳ್ತಾ ಇಲ್ಲ, ಯಾವುದೇ ರೀತಿಲೂ ಕೂಡ ಅವರು ಹೇಳ್ತಾ ಇಲ್ಲ ಸ್ನೇಹಿತರೆ. ನಾವು ಹೊಸ್ದಾಗಿ ಕಾಲ್ ಮಾಡ್ತೀವಿ ಅಂತಲೇ ಹೇಳ್ತಾ ಇದ್ದಾರೆ ಹೊರತು ಇಲ್ಲ ಸೆಕೆಂಡ್ ಲಿಸ್ಟ್ ಯಾರ್ಯಾರ್ದು ಅರ್ಧ ಮಾರ್ಕ್ಸು ಅಥವಾ ಈ ನಿಮ್ಮ ಈಕ್ವಲ್ ಟು ಏಜಲ್ಲಿ ಯಾರ್ಯಾರು ನೀವು ಹೋಗಿದ್ದೀರಾ ಅವ್ರಿಗೆ ಸೆಕೆಂಡ್ ಲಿಸ್ಟಲ್ಲಿ ವೆಯ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಹೊರತು ಯಾವುದೇ ರೀತಿ ಹೆಚ್ಚುವರಿಯಾಗಿ ತುಂಬ್ಕೋತೀನಿ ಅಂತ ಯಾವುದೇ ರೀತಿಲಿ ಹೇಳ್ತಾ ಇಲ್ಲ ಅವರು. ಅರ್ಥ ಆಯ್ತಾ? ಹೊಸ್ದಾಗಿ ಕಾಲ್ ಮಾಡ್ತೀವಿ, ಹೊಸ್ದಾಗಿ ಅಪ್ಲಿಕೇಶನ್ ಹಾಕ್ಕೊಳ್ಳಿ ನೀವು. ಡಿ ಕಮ್ಸಿ ಕಾಲ್ ಮಾಡ್ತೀವಿ, ಡಿ ಮಾತ್ರ ಕಾಲ್ ಮಾಡಲ್ಲ ಯಾವುದೇ ಕಾರಣಕ್ಕೂ. ಡಿ ಕಮ್ಸಿ ಕಾಲ್ ಮಾಡ್ತೀವಿ, ನೀವು ಹೊಸ್ದಾಗಿ ಅಪ್ಲಿಕೇಶನ್ ಹಾಕ್ಕೊಂಡು ನೀವು ಪ್ರಯತ್ನ ಪಡಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ N W K S R T ಸಿನ ಎಮ್ ಡಿ ಪ್ರಿಯಾಂಕಾ ಮೇಡಮ್ ಅವರು.
ಅರ್ಥ ಆಯ್ತಾ ನಿಮಗೆಲ್ಲ? ಎನ್ ಡಬ್ಲ್ಯೂ ಎಸ್ ಕ್ಲಿಯರಾ? ಅವರು ಹೆಚ್ಚುವರಿ ಮಾಡ್ಕೋತಾರೋ ಇಲ್ವೋ ಅಂತೂ ನನಗಂತೂ ದಯವಿಟ್ಟು ಗೊತ್ತಿಲ್ಲ. ನೀವೆಲ್ಲ ಹೋರಾಟ ಮಾಡ್ತಾಯಿದ್ದೀರಿ, ಹೆಚ್ಚುವರಿಯಾಗಿ ತಗೊಳ್ಳಿ ತಗೊಳ್ಳಿ ಇನ್ನೊಂದು ಸಾವಿರ ಪೋಸ್ಟ್ನವ್ರು ತಗೊಳ್ಳಿ ಅಂತ. ಅದು ತುಂಬ್ಕೋತಾರೋ ಬಿಡ್ತಾರೋ ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಸ್ನೇಹಿತರೆ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ಯಾವುದೇ ಕಾರಣಕ್ಕೂ ಗೊತ್ತಿಲ್ಲ ನನಗೆ. ಬಟ್ ಒಂದಂತೂ ಸತ್ಯ, ಇದೆಲ್ಲ ಈ ನೋಟಿಫಿಕೇಷನ್ ಮುಗಿದ ನಂತರ ಸದ್ಯದಲ್ಲಿ N W K S R T C D come C post call ಮಾಡೋದಂತೂ ಸತ್ಯ, ಹಂಡ್ರೆಡ್ ಪರ್ಸೆಂಟ್ ಸತ್ಯ ಸ್ನೇಹಿತರೆ. ಎಲ್ಲರೂ ಕೂಡ ಕಂಡಕ್ಟರ್ ಲೈಸೆನ್ಸ್ ಯಾರ್ಯಾರು ಮಾಡಿಸ್ಕೊಂಡಿಲ್ಲ ದಯವಿಟ್ಟು ಮಾಡಿಸ್ಕೊಂಡು ಎನ್ ಡಬ್ಲ್ಯೂ ಆರ್ ಟಿ ಸಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಡಿ ಕಮ್ ಸಿಗೆ ರೆಡಿಯಾಗಿರಿ. ಅರ್ಥ ಆಯ್ತಾ ನಿಮಗೆ? ಇನ್ನು ಕೆ ಎಸ್ ಆರ್ ಟಿ ಸಿ ಬರೋದಾದರೆ ನಾನು ಹೇಳ್ದಾಗೆ ಐನೂರ ನಲವತ್ತೈದು ಪೋಸ್ಟ್ ಏನು ಪೆಂಡಿಂಗ್ ಇತ್ತು ಅದಂತೂ ಇವಾಗ ಹಣಕಾಸು ಇಲಾಖೆಗೆ ಒಂದು ಕಳಿಸಿದ್ದಾರೆ ಸ್ನೇಹಿತರೆ. ಆ ಕಡೆಯಿಂದ ಏನಾದ್ರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅವರೇ ಈಗ ಹಣಕಾಸು ಇಲಾಖೆ ಮುಖ್ಯಮಂತ್ರಿ, ಅವರೇ ಸ ಅವರು ಕೂಡ ಸಚಿವರೇ, ಹಣಕಾಸು ಇಲಾಖೆ ಸಚಿವರು, ಅವರೇನಾದರೂ ಅಪ್ರೂವಲ್ ಕೊಟ್ಟರೆ ಖಂಡಿತ ಈ ಒಂದು ಐನೂರ ನಲವತ್ತೈದು ಪೋಸ್ಟ್ ಏನು ಪೆಂಡಿಂಗ್ ಇದೆಯೋ ಅದನ್ನು ಖಂಡಿತ ತುಂಬೋದಂತೂ ನಿಜ. ಅಪ್ರೂವಲ್ ಕೊಟ್ಟರೆ ಖಂಡಿತ ತುಂಬ್ತಾರೆ ಸ್ನೇಹಿತರೆ. ಅಪ್ರೂವಲ್ ಕಳಿಸಿದ್ದಾರೆ, ಅಪ್ರೂವಲ್ ಕೊಟ್ಟರೆ ಖಂಡಿತ ಫಿಲ್ ಆಗೇ ಆಗುತ್ತೆ ಐನೂರ ನಲವತ್ತೈದು ಪೋಸ್ಟು. ಇನ್ನು ಸೆಕೆಂಡ್ ಲಿಸ್ಟು ಸೆಕೆಂಡ್ ಲಿಸ್ಟ್ ಯಾವ ಥರ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಾಗಿರ್ಬೋದು. ಸೆಕೆಂಡ್ ಲಿಸ್ಟ್ ಬಗ್ಗೆ ಯಾರಿಗೂ ಕೂಡ ಪ್ರತಿಯೊಬ್ಬ ಯೂಟ್ಯೂಬರ್ಗೂ ಹೇಳಕ್ಕೆ ಬರ್ತಾ ಇಲ್ಲ. ಯಾವ ಥರ ಸೆಕೆಂಡ್ ಲಿಸ್ಟ್ನ ತಕ್ಕೋತಾರೆ ಅನ್ನೋದು ಕೂಡ ಯಾರಿಗೂ ಹೇಳಕ್ಕೆ ಬರ್ತಾಯಿಲ್ಲ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ, ಸೆಕೆಂಡ್ ಲಿಸ್ಟ್ ಯಾವ ಥರ ಕರೀತಾರೆ ಅಂತ ಹೇಳ ಹೇಳ್ತೀನಿ ಇವಾಗ ಸ್ನೇಹಿತರೆ. ಆಮೇಲೆ ಇನ್ನೊಂದು ಹೇಳ್ತೀನಿ ಸ್ನೇಹಿತರೆ, ಈ ಐನೂರ ನಲವತ್ತೈದು ಪೋಸ್ಟ್ ಏನಾದರೂ ತುಂಬಿಕೊಂಡ್ರೆ, ಅಪ್ರೂವಲ್ ಬಂದು ತುಂಬಿಕೊಂಡ್ರೆ ಸೆಕೆಂಡ್ ಲಿಸ್ಟು ಬರುವ ಮುಂಚೆ ಬರುತ್ತೆ. ಅರ್ಥ ಆಯ್ತಾ ನಿಮಗೆ? ಈಗ ಸೆಕೆಂಡ್ ಲಿಸ್ಟು ಅಂತ ಹೇಳಿದ್ರೆ ಇದರಲ್ಲಿ ಯಾರು ಈಗ ಎರಡು ಸಾವಿರ ನೇಮಕಾತಿಲಿ ಯಾರು ಸ್ನೇಹಿತರೆ, K S R T C ಎರಡು ಸಾವಿರ ನೇಮಕಾತಿಲಿ ಯಾರು ಫೈನಲ್ ಲಿಸ್ಟ್ ಅನೌನ್ಸ್ ಆಗಿದೆಯಲ್ಲ ಅದರಲ್ಲಿ ಆಬ್ಸೆಂಟ್ ಆದವ್ರಿಗೆ ಮಾತ್ರ ಸೆಕೆಂಡ್ ಲಿಸ್ಟಲ್ಲಿ ಕರೆಯುವಂಥದ್ದು. ವೇಟಿಂಗ್ ಲಿಸ್ಟ್ ಅಂತಾರೆ ಅದನ್ನ. ವೇಟಿಂಗ್ ಲಿಸ್ಟ್ ಯಾರು ಆಬ್ಸೆಂಟ್ ಆದರೆ ಇಮ್ ಯಾವ ಹಿಂದೆ ಹಿಂದ್ಗಡೆ ಇರುವಂಥ ಅಭ್ಯರ್ಥಿಗಳನ್ನ ಕರೆಯೋದು, ಅದು ಸೆಕೆಂಡ್ ಲಿಸ್ಟು. ಇವಾಗ ಏನಾದರೂ ಸಿದ್ದರಾಮಯ್ಯನವರು ಅಪ್ರೂವಲ್ ಕೊಟ್ಟರೆ, ಇವಾಗ ಏನು ರಿಕ್ವಿ ಇದು ಕಳಿಸಿದಾರೋ ಸ್ನೇಹಿತರೆ, ಅಪ್ರೂವಲ್ ಕಳಿಸಿದಾರೋ ಹಣಕಾಸು ಇಲಾಖೆಗೆ ಐನೂರ ನಲವತ್ತೈದು ಪೋಸ್ಟು ನಮಗೆ ಸಿಬ್ಬಂದಿ ಕೊರತೆ ಇದೆ, ದಯವಿಟ್ಟು ಅಪ್ರೂವಲ್ ಮಾಡಿಕೊಡಿ ಅಂತ ಹಣಕಾಸು ಇಲಾಖೆ ಕಳಿಸಿರೋ, ಅದೇನಾದರೂ ಸಿದ್ದರಾಮಯ್ಯನವ್ರ ಕಡೆಯಿಂದ ಅಪ್ರೂವಲ್ ಬಂದರೆ ಖಂಡಿತ ಸೆಕೆಂಡ್ ಲಿಸ್ಟ್ ಬರುವ ಮುಂಚೆನೇ ಈ ಒಂದು ಐನೂರ ನಲವತ್ತೈದು ಪೋಸ್ಟು ಬರುತ್ತೆ ಸ್ನೇಹಿತರೆ. ಯಾರು ಕೂಡ ಎದುರ್ಕೊಳ್ಳುವ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ? ಯಾರು ಕೂಡ ಎದುರ್ಕೊಳ್ಳುವ ಅವಶ್ಯಕತೆ ಇಲ್ಲ. ಸೆಕೆಂಡ್ ಲಿಸ್ಟ್ ಬರುವ ಮುಂಚೆನೇ ಇದು ಬರುತ್ತೆ. ಐನೂರ ನಲವತ್ತೈದು ಪೋಸ್ಟ್ ತುಂಬ್ಕೋತಾರೆ, ಬಂದರೆ ಅಪ್ರೂವಲ್ ಆದರೆ ಖಂಡಿತ ತುಂಬ್ಕೋತಾರೆ. ಇದು ನಿಮಗೂ ಗಮನದಲ್ಲೂ ಕೂಡ ಇರಲಿ ಸ್ನೇಹಿತರೆ. ಅರ್ಥ ಆಯ್ತಾ? ಈಗ ಸೆಕೆಂಡ್ ಲಿಸ್ಟು ಯಾವ ಥರ ತುಂಬ್ಕೋತಾರೆ ಅಂತ ಹೇಳಿದ್ರೆ ಯಾರಿಗೂ ಕೂಡ ನಾನು ಹೇಳ್ದಾಗೆ ಯೂಟ್ಯೂಬರ್ಗಳಿಗೆ ಸೆಕೆಂಡ್ ಲಿಸ್ಟ್ ಯಾವ ಥರ ತುಂಬ್ಕೋತಾರೆ ಅನ್ನೋದು ಗೊತ್ತಿಲ್ಲ. ವೇಟಿಂಗ್ ಲಿಸ್ಟ್ ವೇಟ್ ಹಿಂಬ ಇನ್ನು ಹಿಂದ್ಗಡೆ ಅಂತ ಹೇಳ್ಬೋದು ನಾವು ನೆಕ್ಸ್ಟ್ ಕ್ಯಾಂಡಿಡೇಟು. ಇವಾಗ ಈ ಒಂದು ಎಕ್ಸಾಂಪಲ್ಲು, ಒಂದು ಟೂ ಎ ಕ್ಯಾಟಗರಿ ಅಂತ ತಗೊಳ್ಳೋಣ, ಬೇಡ ಎಸ್ ಸಿ ಕ್ಯಾಟಗರಿ ಅಂತ ತಗೊಳ್ಳೋಣ ಸ್ನೇಹಿತರೆ. ಎಸ್ ಸಿ ಕ್ಯಾಟಗರಿಗೆ ತಗೊಳ್ಳೋಣ. ಎಕ್ಸಾಂಪಲ್ ನಾವು ಫಸ್ಟು ಎಸ್ ಸಿ ಕಾಲಮು ಫಸ್ಟಲ್ಲಿ ಇರೋದ್ರಿಂದ ಅದನ್ನೇ ಉದಾಹರಣೆ ಕೊಟ್ಟು ನಿಮಗೆ ನಾನು ಹೇಳಬೇಕಾಗಿದೆ, ದಯವಿಟ್ಟು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಇವಾಗ ಎಸ್ ಸಿ ಕ್ಯಾಟಗರಿಗೆ ಲಾಸ್ಟ್ ಕ್ಯಾಂಡಿಡೇಟು ಲಾಸ್ಟ್ ಕ್ಯಾಂಡಿಡೇಟು ಅಂತ ಹೇಳಿದ್ರೆ ಕೆಲವ್ರಿಗೆ ಇನ್ನೂ ಅರ್ಥ ಆಗಿಲ್ಲ. ಲಾಸ್ಟ್ ಕ್ಯಾಂಡಿಡೇಟ್ ಅಭ್ಯರ್ಥಿ ಅಂದರೆ ಏನು ಸ್ನೇಹಿತರೆ? ಇಲ್ಲಿ ಏಜ್ ಕ ಏಜು ಮ್ಯಾಟ್ರ್ ಆಗಲ್ಲ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಲಾಸ್ಟ್ ಕ್ಯಾಂಡಿಡೇಟು ಅಂತ ಹೇಳಿದ್ರೆ ಈಗ ಜನರಲ್ಲು ನಲವತ್ತಾರುವರೆಗೆ ನಿಂತಿದೆ, ಅರ್ಥ ಆಯ್ತಾ ನಿಮಗೆ? ಜನರಲ್ಲು ನಲವತ್ತಾರುವರೆಗೆ ನಿಂತಿದೆ, ಕ್ಯಾಟಗರಿ ನಲವತ್ತಾರಿಂದ ಎಳ್ಕೊಬಂದಿದ್ದಾನೆ. ಈಗ ನಲವತ್ತಾರಿಂದ ಜಾಸ್ತಿ ಹೊಡೆದಾರೆಲ್ಲರೂ ತಗೊಂಡಂಗೆ ಅವನು. ಈಗ ಒಂದು ಲೈನಲ್ಲಿ ಈಗ ಎಸ್ ಸಿ ಕ್ಯಾಟಗರಿಗೆ ಮುನ್ನೂರು ರಿಸರ್ವೇಷನ್ನು, ಒಂದು ಹಿಂದ್ಗಡೆ ಒಂದು ಹಿಂದ್ಗಡೆ ಅಭ್ಯರ್ಥಿಗಳನ್ನ ನಿಲ್ಲಿಸಿ, ಮುನ್ನೂರು ಜನ ಗಂಟ ನಿಲ್ಲಿಸಿ. ಅದು ಏಜ್ ಪ್ರಕಾರ ನಿಲ್ಲಿಸ್ಬೇಡಿ, ಜಾಸ್ತಿ ಹೊಡೆದಾರನ್ನ ನಿಲ್ಸ್ಕೊಂಡು ಹೋಗಿ. ಅರ್ಥ ಆಯ್ತಾ ನಿಮಗೆ? ಜಾಸ್ತಿ ಹೊಡೆದಾರನ್ನ ನಿಲ್ಲಿಸ್ಕೊಂಡು ಹೋಗಿ, ಏಜ್ ಪ್ರಕಾರ ನಿಲ್ಸಂಗಿಲ್ಲ ಇಲ್ಲಿ. ಜಾಸ್ತಿ ಹೊಡೆದಾರನ್ನ ಮೊದಲು ತಗೊಳ್ಳಿ. ಕೊನೆ ಅಭ್ಯರ್ಥಿ ಕಡಿಮೆ ಹೊಡೆದವನೇ, ಅವನು ಏಯ್ಟಿ ಟೂನೇ ಆಗಿರುತ್ತೆ, ಅವನು ಕೊನೆ ಅಭ್ಯರ್ಥಿ. ಅವನು date of birth eighty six ಐತೆ, ಅವನು ಕೊನೆ ನಲ್ವತ್ತ್ಮೂರರಲ್ಲಿ ಕೊನೆ ಅಭ್ಯರ್ಥಿ ಅವನು, ಅವನು ತಗೊಂಡಿದ್ದಾರೆ ಅವನು, ಆಯ್ತಾ? ಜಾಸ್ತಿ ಹೊಡೆದವರೆಲ್ಲರೂ ಸಾವಿರದ ಒಂಬೈನೂರ ತೊಂಬತ್ತೈದು ಇದ್ರೂ ಜಾಸ್ತಿ ಹೊಡೆದವರೆಲ್ಲರೂ ತೊಗೊಂಡವನೇ. ಇವಾಗ N W K S R T C ಇರೋದ್ರಿಂದ ಅವರೇನಾದರೂ ಒಂದು ನೂರು ಪೋಸ್ಟ್ ಖಾಲಿ ಮಾಡಿದ್ರು ಅಂತ ಅಂದ್ಕೊಳ್ಳೋಣ ನಾವು. ಇಲ್ಲಿ ಕೆ ಎಸ್ ಆರ್ ಟಿ ಸಿಗೆ ಬರ್ದೇ ಇರೋರು ನೂರು ಪೋಸ್ಟ್ ಎಸ್ ಸಿ ಕ್ಯಾಂಡಿಡೇಟ್ ಬರದೇ ಹೋದರೆ ಮೊದಲು ಯಾರ್ದಾಗಿರ್ತದೆ, ಅರ್ಧ ಮಾರ್ಕ್ಸ್ ಕಡಿಮೆ ಆದರೆ ಈಗ ನಲವತ್ತ್ಮೂರಕ್ಕೆ ಎಸ್ ಸಿ ಕ್ಯಾಂಡಿಡೇಟ್ ನಿಂತಿದೆ, ನಿಮಗೆಲ್ಲ ಗೊತ್ತು. ನಲವತ್ತ್ಮೂರಕ್ಕೆ ಎಸ್ ಸಿ ಕ್ಯಾಂಡಿಡೇಟ್ಗೆ ನಿಂತಿದೆ ಕೊನೆ ಅಭ್ಯರ್ಥಿ, ಕೊನೆ ಮಾರ್ಕ್ಸು ಕೊನೆ ಅಭ್ಯರ್ಥಿ ನಲವತ್ತ್ಮೂರು ನಿಂತಿದೆ. ಡೇಟ್ ಆಫ್ ಬರ್ತು ಎಂಬತ್ತಾರು, ಸಾವಿರದ ಒಂಬೈನೂರ ಎಂಬತ್ತಾರು ನಿಲ್ಲಿಸಿದ್ದಾನೆ. ಇನ್ ಕೇಸ್ ಅರ್ಧ ಮಾರ್ಕ್ಸು ಕಡಿಮೆ ಆದರೆ ನಲವತ್ತೆರಡುವರೆಗೆ ನಿಲ್ಲಿಸಿದ್ರೆ ನಲವತ್ತ್ಮೂರ ಎಷ್ಟು ಜನ ಅಭ್ಯರ್ಥಿಗಳು ತಗೊಂಡಿದ್ದೀರಾ, ಎಲ್ಲರೂ ಸೆಲೆಕ್ಷನ್ ಆಯ್ತೀರಾ ನೀವು. ಅರ್ಥ ಆಯ್ತಾ ನಿಮಗೆ? ಎಲ್ಲರೂ ಸೆಲೆಕ್ಷನ್ ಆಯ್ತೀರಾ. ಅರ್ಧ ಮಾರ್ಕ್ಸ್ ಕಡಿಮೆ ಆದರೆ ಎಲ್ಲರೂ ಸೆಲೆಕ್ಷನ್, ಪ್ರತಿ ಒಬ್ಬರು ಉಳ್ಕೊಳ್ಳೋದಿಲ್ಲ, ಒಬ್ಬರು ಉಳ್ಕೊಳ್ಳೋದಿಲ್ಲ ಸ್ನೇಹಿತರೆ, ಎಲ್ಲರೂ ಸೆಲೆಕ್ಷನ್ ಆಯ್ತೀರಾ. Next two A category, two A ಕ್ಯಾಟಗರಿಗೆ ನಲವತ್ತ್ನಾಲ್ಕು ನಿಲ್ಲಿಸಿದ್ದಾನೆ. ಇನ್ ಕೇಸು ನಲವತ್ನಾಲ್ಕು ಸಾರಿ ನಲವತ್ತ್ಮೂರುವರೆ ನಿಲ್ಲಿಸಿದ್ರೆ ನಲವತ್ನಾಲ್ಕು ಯಾರ್ಯಾರು ತಗೊಂಡು ಕೈ ಬಿಟ್ಟು ಹೋಗಿದ್ದೀರಾ ನೀವು, ಡೇಟ್ ಆಫ್ ಬರ್ತಲ್ಲಿ ಯಾರ್ಯಾರು ಹೋಗಿದ್ದೀರಾ, ಎಲ್ಲರೂ ಕೂಡ ಸೆಲೆಕ್ಷನ್ ಆಯ್ತೀರಾ, ಪ್ರತಿಯೊಬ್ಬರು ಸೆಲೆಕ್ಷನ್ ಆಯ್ತೀರಾ ಸ್ನೇಹಿತರೆ. ಅರ್ಥ ಆಯ್ತಾ? ನಲವ ನಲವತ್ತ್ಮೂರುವರೆಗೆ ಟೂ ಎಗೆ ಏನಾದರೂ ಅರ್ಧ ಮಾರ್ಕ್ಸ್ ಕಡಿಮೆ ಬಂದರೆ ನಲವತ್ತ್ಮೂರು ಹೊಡೆದು ಯಾರ್ಯಾರು ಕೈ ಬಿಟ್ಟು ಹೋಗಿದ್ದಾರೆ ಎಲ್ಲರೂ ಸೆಲೆಕ್ಷನ್ ಆಗಲೇಬೇಕು ನೀವು. ಅದು ಪ್ರತಿಯೊಂದು ಕ್ಯಾಟಗರಿಗೂ. ಈಗ three A category, three A ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ತ್ರೀ ಎ ಕ್ಯಾಟಗರಿಗೆ ನಲವತ್ತೈದುವರೆಗೆ ನಿಲ್ಲಿಸಿದ್ದಾನೆ. ಇವಾಗ ಏನಾದರೂ ಅವನು ಅರ್ಧ ಮಾರ್ಕ್ಸ್ ಡೌನ್ ಮಾಡಿದ್ರೆ ನಲವತ್ತೈದಕ್ಕೆ ಬಂದರೆ ಖಂಡಿತ ನಲವತ್ತೈದುವರೆ ಯಾರ್ಯಾರು ಹೊಡೆದು ಕೈ ಬಿಟ್ಟೋಗಿದ್ರೆ ಎಲ್ಲರೂ ಕೂಡ ಸೆಲೆಕ್ಷನ್ ಐತೀರಾ. ಅದೇ ಈಗ ಎಸ್ ಸಿಗೆ ಹೇಳಿದೆ ನಾನು, ಎಸ್ ಸಿಗೆ ನಲವತ್ತ್ಮೂರು ನಿಲ್ಲಿಸಿದ್ದಾನೆ.
ಏನಾದರೂ ನಲವತ್ತೆರಡಕ್ಕೆ ನಿಲ್ಲಿಸಿದ್ರೆ, ಒಂದು ಮಾರ್ಕ್ಸ್ ಏನಾದರೂ ಡೌನ್ ಆದರೆ, ನಲವತ್ತ್ಮೂರು ಹೊಡೆದು ಈಕ್ವಲಲ್ಲಿ ಯಾರು ಹೋಗಿದ್ರೆ ಅವರು, ಮತ್ತು ನಲವತ್ತೆರಡುವರೆ ಹೊಡೆದು ಯಾರು ಇದ್ರೆ ಅವರೆಲ್ಲ ಸೆಲೆಕ್ಷನ್ ಆಯ್ತೀರಾ. ಪ್ರತಿಯೊಬ್ಬರು ಸೆಲೆಕ್ಷನ್ ಆಗಿ ನಲವತ್ತೆರಡಕ್ಕೆ ಡೇ ಕೊನೆ ಅಭ್ಯರ್ಥಿ ಡೇಟ್ ಆಫ್ ಬರ್ತ್ ಇರ್ತಾನೆ. ಇದು ಪ್ರ ನೀವೀಗ ಅರ್ಥ ಮಾಡ್ಕೋಬೇಕಾಗಿರೋದು, ನಾನು ಹೇಳಿದ್ದು ಅರ್ಥ ಆಯ್ತಾ ನಿಮಗೆಲ್ಲ? ಇದೇ ರೀತಿಯೇ ಒಂದು ನೇಮಕಾತಿ ಪ್ರೋಸೆಸ್ ಇರೋದು. ಅರ್ಥ ಆಯ್ತಾ ನಿಮ್ಗೆ? ಈಗ ಅರ್ಧ ಮಾರ್ಕ್ಸ್ ಕಡಿಮೆ ಮಾಡಿದ್ರೆ ಈಕ್ವಲ್ ಹೊಡೆದು ಯಾರ್ಯಾರು ಹೋಗಿದ್ರೆ ಎಲ್ಲರೂ ಕೂಡ ಸೆಲೆಕ್ಷನ್ ಆಯ್ತೀರಾ. ಅರ್ಥ ಆಯ್ತಾ? ಈಗ ನಲ್ವ ಈಗ ತ್ರೀ ಎ ಕ್ಯಾಟಗರಿಲಿ ಸ್ನೇಹಿತರೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ತ್ರೀ ಎ ಕ್ಯಾಟಗರಿಲಿ ಇನ್ನೂ ನಲವತ್ತೈದುವರೆ ಹೊಡೆದಿರೋರೆ ಎಷ್ಟು, ಇಪ್ಪತ್ತಾರಿಂದ ಇಪ್ಪತ್ತೇಳು ಜನ ಇದ್ದಾರಂತೆ. ಅರ್ಥ ಆಯ್ತಾ ನಿಮಗೆ? ತ್ರೀ ಎ ಕ್ಯಾಟಗರಿಲಿ ಕೆ ಎಸ್ ಆರ್ ಟಿ ಸಿನಲ್ಲಿ ನಲವತ್ತೈದುವರೆ ಹೊಡೆದು ಇನ್ನೂ ಇಪ್ಪತ್ತೈದು ಜನ ಡೇಟ್ ಆಫ್ ಬರ್ತಲ್ಲಿ ಸೆಲೆಕ್ಷನ್ ಆಗಿಲ್ಲ. ಅವರೇನಾದರೂ ನಲವತ್ತೈದಕ್ಕೆ ನಿಲ್ಲಿಸಿದ್ರೆ ಆ ಇಪ್ಪತ್ತೈದು ಜನನೂ ಸೆಲೆಕ್ಷನ್ ಆಯ್ತಾರೆ. ಅರ್ಥ ಆಯ್ತಾ? ಅರ್ಥ ಆಯ್ತಾ ನಿಮಗೆ? ಆ ಇಪ್ಪತ್ತ ಐದು ಜನ ಇಪ್ಪತ್ತಾರು ಜನ ಅವ್ರು ಸೆಲೆಕ್ಷನ್ ಆಯ್ತಾರೆ. ಆ ನಲವತ್ತೈದಲ್ಲಿ ಕೊನೆ ಅಭ್ಯರ್ಥಿ ಒಬ್ಬರನ್ನೋ ಇಬ್ಬರನ್ನೋ ಇಲ್ಲ ಒಂದು ಐದು ಜನ ತಗೊಂಡು ಅಲ್ಲಿಗೆ ಇಷ್ಟು ಜನ ತಗೊಂಡಿದ್ದೀವಿ, ಈ ಕೊನೆ ಅಭ್ಯರ್ಥಿ ತಗೊಂಡಿದ್ದೀವಿ ಅಂದ್ಬಿಟ್ಟು ಡೇಟ್ ಆಫ್ ಬರ್ತ್ನ ಅಲ್ಲಿ ಮೆನ್ಷನ್ ಮಾಡ್ತಾನೆ. ಇದೇ ಒಂದು ಸೆಕೆಂಡ್ ಲಿಸ್ಟಿನ ಒಂದು ಒಂದು ನೀತಿ ಧ್ಯೇಯ ಅಂತ ಹೇಳ್ಬೋದು ಸ್ನೇಹಿತರೆ. ಅರ್ಥ ಮಾಡ್ಕೊಂಡ್ರೆ ನೀವು? ಇವಾಗ ಫೈನಲಿಸ್ಟ್ ಅನೌನ್ಸ್ ತಾತ್ಕಾಲಿಕ ಆಯಿತು, ಫೈನಲಿಸ್ಟ್ ಅನೌನ್ಸ್ ಆಗಿದೆ. ಎಲ್ರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ, ಜಯವಾಗಲಿ. ಎಲ್ಲರೂ ಈಗ ಹತ್ತೊಂಬತ್ತನೇ ತಾರೀಕಿಂದ ಕೌನ್ಸ್ಲಿಂಗ್ ಹೋಗಿ ನಿಮ್ಮ ಆದಷ್ಟು ಡಿಪೋಗಳ ಹತ್ರ ಇರೋ ಡಿಪೋಗಳು ಸೆಲೆಕ್ಷನ್ ಮಾಡ್ಕೊಳ್ಳಿ. N W N W R T ಸಿಗೆ ಹೋಗೋರು ಎನ್ ಡಬ್ಲ್ಯೂಗೆ ಹೋಗಿ, ಕೆ ಎಸ್ ಆರ್ ಟಿ ಸಿಗೆ ಹೋಗೋರು ಕೆ ಎಸ್ ಆರ್ ಟಿ ಸಿಗೆ ಬನ್ನಿ. ನಿಮ್ಮ ನಿಮ್ಮ ಊರ ಹತ್ರ ಇರೋವನ್ನೇ ನೋಡ್ಕೊಳ್ಳಿ, ಆಮೇಲೆ ಮುಂದೆ ಸಫರ್ ಪಡಬೇಡಿ. ಇಲ್ಲಿ ನೀವು ಕೆ ಎಸ್ ಆರ್ ಟಿ ಸಿ ಬರೋ ಗಂಟ ಉಸ್ತುವಾರಾಗಿ ಉತ್ಸುಕರಾಗಿರ್ತೀರ. ಕೆ ಎಸ್ ಆರ್ ಟಿ ಸಿಗೆ ಬಂದಮೇಲೆ ತುಂಬ ಸಫರ್ ಪಡಬೇಕಾಗುತ್ತೆ. ಈಗಲ್ಲ, ಅಯ್ಯೋ ನಾವು ಉತ್ ಅಂದರೆ ಕೆ ಎಸ್ ಆರ್ ಟಿ ಡಿಪಾರ್ಟ್ಮೆಂಟಿಗೆ ಬಂದು ಸಫರ್ ಪಡೋದಲ್ಲ, ಅಯ್ಯೋ ನಾವು ಊರ ಹತ್ರ ಇರೋಕೆ ಹೋಗ್ಬೇಕಿತ್ತು, ಅಯ್ಯೋ ನಾನು ಮುಂಚೆನೇ ಎನ್ ಡಬ್ಲ್ಯೂ ಆಗಿ ಹೋಗ್ಬೇಕಿತ್ತು, ಕೆ ಎಸ್ ಆರ್ ಟಿ ಸಿಗೆ ಹೋಗ್ಬೇಕಿತ್ತು ಅಂತ ತುಂಬ ಸಫರ್ ಪಡ್ತೀರ ಆಮೇಲೆ. ಹಾಗಾಗಿ ಮೊದಲು ನಿಮ್ಮ ಊರು ಹತ್ರ ಇರುವಂಥ ಡಿಪೋಗಳನ್ನ, ಏಕೆಂದರೆ ಹೋಗೋಕ್ಕೆ ಬರೋಕ್ಕೆ ನಿಮ್ಮ ತಂದೆ ತಾಯಿಗಳನ್ನ ನೋಡ್ಕೊಳ್ಳೋಕ್ಕೆ, ನಿಮ್ಮ ಜಮೀನುಗಳನ್ನ ನೋಡ್ಕೊಳ್ಳೋಕ್ಕೆ ನಿಮ್ಮೂರಿಗೆ ಹತ್ರ ಇರುವಂಥ ಡಿಪೋಗಳನ್ನ ಸೆಲೆಕ್ಷನ್ ಮಾಡ್ಕೋಬೇಕು ನೀವು. ಆಗಲೇ ನಿಮಗೆ ಒಂದು ನಿಮ್ಮ ನೀವು ಡ್ಯೂಟಿ ಮಾಡೋಕ್ಕೆ ಒಂದು ಕನ್ಸಲ್ಟೆನ್ಸಿ ಒಂದು ತಾಕತ್ತು ಬರೋಂಥದ್ದು. ನೀವು ಯಾವುದೋ ಊರಿಗೆ ಡ್ಯೂಟಿ ಮಾಡ್ತದಲ್ಲ, ಇವಾಗ ಆಸೆ ಹೇಳ್ಬೋದು, ಯಾವುದೋ ಊರಿಗೆ ಡ್ಯೂಟಿ ಮಾಡೋದಲ್ಲ ಅದು ತುಂಬ ಕಷ್ಟ ಸ್ನೇಹಿತರೆ. ನಿಮಗೆ ಫುಡ್ಡು, ವೆದರು, ಜನ ಏನೂ ಅಡ್ಜಸ್ಟ್ ಆಗಲ್ಲ. ಕೊನೆಗೆ ಮುಂದೊಂದು ದಿನ ಸಫರ್ ಪಡಿ ಡ್ಯೂಟಿನೇ ಬಿಡುವಂಥ ಚಾನ್ಸಸ್ ಬರ್ಬೋದು ನಿಮಗೆ. ಅರ್ಥಾಯ್ತಾ? ನೀವು ರಾಜೀನಾಮೆ ಕೊಡೋ ಅಂಥ ಹಂತಕ್ಕೂ ಬರ್ಬೋದು. ಮೊದಲು ನಮಗೆ ವೆದರ್ ಅಡ್ಜಸ್ಟ್ ಆಗಬೇಕು, ಊಟ ಅಡ್ಜಸ್ಟ್ ಆಗಬೇಕು, ಜನ ಅಡ್ಜಸ್ಟ್ ಆಗಬೇಕು, ಊಟ ಅಡ್ಜಸ್ಟ್ ಆಗಬೇಕು. ನೀವೇನಾದರೂ ನೀವು ಉತ್ತರ ಕರ್ನಾಟಕದವ್ರು ಉತ್ತರ ಕರ್ನಾಟಕದ ಊಟನೇ ತಿನ್ನಬೇಕು, ಸೌತ್ ಊಟ ತಿನ್ನಂಗಿಲ್ಲ. ಸೌತ್ ಊಟ ತಿಂದರೆ ಫಿಟ್ನೆಸ್ ಹಾಳಾಗುತ್ತೆ. ಮುದ್ದೆ ತಿನ್ನೋರು ಮುದ್ದೆನೇ ತಿನ್ನಬೇಕು, ಜೋಳ ತಿನ್ನೋರು ಜೋಳನೇ ತಿನ್ನಬೇಕು.
ಅರ್ಥ ಆಯ್ತಾ? ನೀವು ಇಲ್ಲಿಗೆ ಬಂದು ಕನ್ವರ್ಟ್ ಆಗೋದಲ್ಲ, ತುಂಬ ಕಷ್ಟ ಅದು. ಊಟದಲ್ಲೂ ಕೂಡ ನೀವು ಫಿಟ್ನೆಸ್ ಮೇಂಟೈನ್ ಮಾಡೋ ಕೊನೆ ತನಕ ಅಂತ ಹೇಳಿದ್ರೆ ನಿಮ್ಮ ಊಟ ನೀವೇ ತಿನ್ನಬೇಕು. ಮುದ್ದೆ ಊಟ ಮುದ್ದೆ ಊಟ ಚಿಕ್ಕೂರಿಂದ ಏನು ಮಾಡ್ಕೊಂಬಂದ್ರೆ ಅದನ್ನೇ ತಿನ್ನಬೇಕು. ನೀವು ಸಡನ್ಲಿ ಬಂದು ಸೌತ್ಗೆ ಅಡ್ಜಸ್ಟ್ ಆಗೋದಲ್ಲ, ಫುಡ್ಡು ಎಲ್ಲ ವಿಚಾರದಲ್ಲೂ ತುಂಬ ಕಷ್ಟ. ನಿಮ್ಮ ಫಿಟ್ನೆಸ್ ಹಾಳಾಗುತ್ತೆ, ನಿಮ್ಮ ಆರೋಗ್ಯ ಹಾಳಾಗುತ್ತೆ, ದಿನೇ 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 ಏನು ಬೇಕಾದ್ರೂ ಆಗ್ಬೋದು. ಅರ್ಥತಾ? ಇಷ್ಟು ಹೇಳ್ತಾ ಎಲ್ರಿಗೂ ಒಳ್ಳೆದಾಗಲಿ. ಕೌನ್ಸ್ಲಿಂಗ್ ಹೋಗಿ N W R T C ಕೂಡ ಅದೇ time N W R T C ನಾ ಇವತ್ತು ಆಕ್ಷೇಪ ಹದಿಮೂರನೇ ತಾರೀಕು ಆಕ್ಷೇಪಣೆ ಲಾಸ್ಟು. ನಾಳೆನೂ ಕೂಡ ನಾಳೆ ಸಾಯಂಕಾಲದೊತ್ತಿಗೆ ಅಥವಾ ನಾಳೆ ನೈಟು, ಶನಿವಾರ ನೈಟು ಇದು ಅದು ಕೂಡ ಫೈನಲ್ ಲಿಸ್ಟ್ ಅನೌನ್ಸ್ ಆಗೇ ಆಗುತ್ತೆ ಎನ್ ಡಬ್ಲ್ಯೂ ಆರ್ ಟಿ ಸಿದು. ಅದು ಕೂಡ ಸೋಮವಾರದಿಂದನೇ ಸ್ಟಾರ್ಟ್ ಆಗ್ಬೋದು, ಇಲ್ಲ ಒಂದೊಂದು ದಿನ, ಇಲ್ಲ ಸೋಮವಾರ ಆಗ್ಬೋದು, ಇಲ್ಲ ಮಂಗಳವಾರ ಆಗೋದು ಖಂಡಿತ, ಇಲ್ಲ ಸೋಮವಾರ ಆಗುತ್ತೆ, ಇಲ್ಲ ಮಂಗಳವಾರ ಆಗುತ್ತೆ. ಅದು ಕೂಡ ಕೌನ್ಸ್ಲಿಂಗು ಅವರು ಕೂಡ ಹೋಗೋಕ್ಕೆ ರೆಡಿಯಾಗಿರಿ. ನಿಮ್ಮ ನಿಮ್ಮ ಹತ್ರದಲ್ಲಿರುವಂತಹ ಡಿಪೋಗಳನ್ನ ಸೆಲೆಕ್ಷನ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕಾನ್ಸೆಪ್ಟ್ ಮುಗಿಸೋಣ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಎಲ್ರಿಗೂ ಒಳ್ಳೇದಾಗಲಿ.